ಹ್ಞೂ ಇನ್ನೂ ಸ್ವಲ್ಪ ಬೇಯಬೇಕು ಅನ್ಸುತ್ತೆ. ಹ್ಞೂ ಈ ಹುಡುಗ ಬೇರೆ ಹ್ಞೂ ಕಬಾಬ್ ಮಾಡ್ಕೊಡಜ್ಜಿ ಕಬಾಬ್ ಮಾಡ್ಕೊಡಜ್ಜಿ ಅಂದ್ಕೊಂಡೇ ಇದ್ದ. ಹ್ಞೂ ಇನ್ನು ಸ್ವಲ್ಪ ಬೇಯಲಿರ ಹಾಕ್ಕೊಟ್ಬಿಡೋಣ. ಇಡ್ಲಿನೇ ಇನ್ನೂ ಸ್ವಲ್ಪ ಬೇಯಬೇಕು ಅನ್ಸುತ್ತೆ. ಬೇಯಲಿರೋ ಹಂಗೆ ಇಡ್ಲಿ ಚಿಕನ್ ಸಾಂಬಾರು ಮಾಡಿದ್ದೀನಿ, ಅದನ್ನು ಹಾಕ್ಕೊಟ್ರೆ ಹೊಟ್ಟೆ ತುಂಬ ತಿಂತಾನೆ. ಹ್ಞೂ ಒಂದು ವಾರದಿಂದ ಕೇಳ್ಕೊಂಡಿತ್ತು ಮಗು ಪಾಪ. ಹ್ಞೂ ಇವತ್ತು ಹೊಟ್ಟೆ ತುಂಬ ತಿನ್ನಲಿ ಮಗು.
ಆ ಘಮ ಘಮ ಅಂತ ಇದೆ ಕಬಾಬು ವಾಸನೆ. ಹ್ಮ್ ಹೆಂಗೋ ಇವತ್ತಾದ್ರೂ ಚೆನ್ನಾಗಿ ತಿನ್ಬಿಡ್ಬೇಕು ಇವತ್ತು ಕಬಾಬ್ನ. ಹ್ಮ್ ಅಜ್ಜಿ ಅಜ್ಜಿ ಆಯ್ತೇನ ಅಜ್ಜಿ?
ಆಯ್ತಿರಪ್ಪ ಕೆಂಚ, ಇನ್ನೊಂದು ಎರಡು ನಿಮಿಷ ಇರು, ಇನ್ನೊಂದು ಸ್ವಲ್ಪ ಬೇಯಬೇಕು. ಬೇಯಿಸ್ಬಿಟ್ಟು ನಿನಗೆ ಮೊದಲು ಹಾಕ್ಕೊಡ್ತೀನಿ, ಹ್ಞೂ ತಿನ್ನುವಂತೆ ಇರು. ಹಾಂ ಇನ್ನೊಂಚೂರು ಬೇಯಲಿ, ಅರ್ಧಂಬರ್ಧ ಬೇಯಿಸಿ ತಿಂದರೆ ಆಮೇಲೆ ಹೊಟ್ಟೆ ನೋವು ಬರ್ತೈತೆ ಅಷ್ಟೇ. ಹ್ಞೂ ಒಂದು ಎರಡು ನಿಮಿಷ ಹಾಕ್ಕೊಡ್ತೀನಿ.
ಅಜ್ಜಿ ನನ್ಗೆ ಈಗಲೇ ತಡ್ಕೊಳಕ್ಕಾಗ್ತಿಲ್ಲ ಅಜ್ಜಿ. ನೀನು ಹಾಕೊಡಜ್ಜಿ, ನಂಗೆ ತಿನ್ಬೇಕು ತಿನ್ಬೇಕು ಅನಿಸ್ತಿದೆ, ಹಾಕೊಡಜ್ಜಿ ನೀನು ಹಾಕೊಡು, ನಂಗೆ ಬೇಕೇ ಬೇಕು.
ಆಯ್ತು ಸರಿರಪ್ಪ, ಈಗ ನೋಡ್ತೀನಿ, ಬಂದಿದ್ರೆ ಹಾಕ್ಕೊಡ್ತೀನಿ. ಹಾಂ ಆಯ್ತಿರು.
ಆ ಇವತ್ತು ಚೆನ್ನಾಗಿ ತಿನ್ಬಿಡ್ಬೇಕು. ಹ್ಮ್ ನಂಗೆ ತುಂಬಾ ಇಷ್ಟ ಕಬಾಬು.
ತಗೊಳಪ್ಪ, ಬಿಸಿ ಐತೆ, ನಿಧಾನಕ್ಕೆ ತಿನ್ನು ಆಯ್ತಾ. ಅಲ್ಲಿ ಹೊರಗಡೆ ಕುತ್ಕೊಂಡು ತಿನ್ನಡಿ, ಇಲ್ಲಿ ಬಿಸಿ.
ಹ್ಮ್ ಹೇಗೆ ಇಷ್ಟೇ ಇಷ್ಟೇ ಹಾಕಿದೆ ಅಜ್ಜಿ. ನಾನು ಇದು ತಿನ್ಬಿಟ್ಟು ಮತ್ತೆ ಬರ್ತೀನಿ, ನೀನು ಹಾಕ್ಬೇಕು. ಹ್ಮ್ ನಂಗೆ ತುಂಬಾ ಇಷ್ಟ ಕಬಾಬ್. ನೀನು ನೋಡಿದ್ರೆ ಇಷ್ಟೇ ಇಷ್ಟ ಹಾಕಿದ್ಯಾ.
ಹ್ಞೂ ಆಯ್ತು ಸರಿ ಹೋಗಪ್ಪ, ನಿನಗೆ ತಾನೇ ಮಾಡ್ತಾರೋದು. ಹ್ಞೂ ಹಾಕ್ತೀನಿ ಬಿಡು. ಹ್ಞೂ ಇನ್ನೊಂದ್ಸತಿ ಬೇಯಕ್ಕೆ ಹಾಕಿದ್ದೀನಿ, ಬೆಂದಿದ ತಕ್ಷಣ ತೊಗೊಬಂದು ಹಾಕ್ತೀನಿ. ಈಗ ನಿಧಾನಕ್ಕೆ ತಿಂತಾರೆ ನಡಿ.
ಸರಿ ಅಜ್ಜಿ ಆಯ್ತು.
ಪಾಪ ನಮ್ಮ ಕೆಂಚ ಎಷ್ಟು ದಿನದಿಂದ ಕೇಳ್ಕೊಂಡೇ ಇದ್ದ. ಹ್ಞೂ ಇವತ್ತಾದರೂ ಮಗು ಹೊಟ್ಟೆ ತುಂಬ ತಿನ್ನಲಿ. ನನಗೂ ಆವಾಗ ಆವಾಗ ತಂದೆ ಮಾಡಿಕೊಡೋಕ್ಕೆ ನಮ್ಮ ಮನೇಲೇನು ಅಷ್ಟೊಂದು ಅನುಕೂಲನೂ ಇಲ್ಲ, ಯಾವುದೋ ಇರೋದ್ರಲ್ಲಿ ಕಾಲು ಹಾಕಬೇಕು. ಆದರೆ ನಮ್ಮ ಥರ ಮಕ್ಕಳು ಇರಲ್ವಲ್ಲ, ಅವ್ರಿಗೆ ತಿನ್ಬೇಕು ಅನ್ಸುತ್ತೆ ಪಾಪ ಮಕ್ಕಳಿಗೆ, ಆಡೋ ಮಕ್ಕಳು.
ಅಜ್ಜಿ ಮಾಡಿರೋ ಕಬಾಬು ತುಂಬಾನೇ ಸೂಪರ್ ಆಗಿದೆ, ತುಂಬಾನೇ ಚೆನ್ನಾಗಿದೆ. ಹ್ಮ್ ಹ್ಮ್.
ಕೆಂಚ ಇಲ್ಲೇ ತಿನ್ಕೊಂಡು ಇಲ್ಲೇ ಇರಪ್ಪ, ಸ್ವಲ್ಪ ಭಾಗ್ಯಮ್ಮನ ಮನೆ ಹತ್ರ ಹೋಗಿ ಬರ್ತೀನಿ.
ಹ್ಮ್ ಸರಿ ಅಜ್ಜಿ, ಹೋಗ್ಬಾ.
ಮನೇಲಿ ಒಂದು ಕಾಳು ರಾಗಿನೂ ಇಲ್ಲ, ಅದಕ್ಕೆ ಭಾಗ್ಯಮ್ಮನಿಗೆ ಹೇಳಿದ್ದೆ, ಅವಳು ಬಾ ಕೊಡಿಸ್ತೀನಿ ಅಂತ ಹೇಳವಳು. ಈಸ್ ಇಟ್ಕೊಂಡ್ರೆ ನಮಗೆ ಒಳ್ಳೆಯದು. ಯಾವಾಗಲೂ ಈ ಅನ್ನ ತಿನ್ನೋಕ್ಕಾಗಲ್ಲ, ರಾಗಿ ಆದರೆ ಈಸ್ ಹಾಕ್ಕೊಂಡ್ರೆ ಹಸಿಟ್ಟು ಮಾಡಿಸ್ಕೊಂಡು ಮುದ್ದೆ ಮಾಡ್ಕೊಂಡು ತಿನ್ಬೋದು. ಹ್ಞೂ ಅದಕ್ಕೆ ಹೋಗಿ ನೋಡೋಣ ಇರು, ಏನು ಮಾಡ್ತಾಳು, ಕೊಡಿಸ್ತಾಳೇನೋ, ಕೊಟ್ಟರೆ ಹ್ಞೂ ತಗೊಳ್ಳೋಣ. ಯಾರೋ ಅಳೋ ಥರ ಕೇಳಿಸ್ತೈತಲ್ಲ, ಎಲ್ಲಿದು? ಯಾರು?
ಅಯ್ಯೋ, ಇದು ಜೊತಮ್ಮನ ಸೊಸೆ ಗಂಗಾ ಅಲ್ವಾ? ಯಾಕೆ ಹಿಂಗೆ ಹತ್ಕೊಂಡು ರೋಡಲ್ಲಿ ಹಿಂಗೆ ಬರ್ತಾವಳೆ ಅವಳು? ಏನಿದು ಕೇಳೋಣ ತಡಿ. ಲೇ ಗಂಗಾ, ಯಾಕೆ ಹಿಂಗೆ ಹೇಳ್ತಾ ಇದೆಯಾ? ಯಾಕೆ ಏನೇ ಆಯಿತು? ಹಾಂ, ಈ ಥರ ರೋಡಲ್ಲಿ ಹಿಂಗೆ ಹತ್ಕೊಂಡು ಹಿಂಗೆ ಬರ್ತಾ ಇದೆಯಲ್ಲ?
ಅಲ್ಲಕ್ಕ, ನಮ್ಮ ಯಜಮಾನ್ರು ಯಾವಾಗಲೂ ನಮ್ಮ ಅತ್ತೆ ಮಾತು ಕೇಳ್ಕೊಂಡು ನಾನು ಹೊಡಿತಾನೆ ಇರ್ತಾನೆ. ನನಗೂ ಸಾಕಾಗಿ ಹೋಗೈತೆ. ಹ್ಞೂ, ನಿನಗೆ ಬದುಕೋಕ್ಕೂ ಇಷ್ಟ ಇಲ್ಲ ಅಕ್ಕ. ಅಲ್ಲ, ನೀವು ಸೊಸೆನ ನೋಡ್ಕೊತೀರ, ಹಿಂಗೆಲ್ಲ ಮಾಡ್ತೀರಾ? ನನಗೆ ನಮ್ಮ ಅತ್ತೆನೇ ಶತ್ರು. ಯಾವಾಗಲೂ ಬೈಸ್ತಾ ಇರ್ತಾಳೆ, ಓಡಿಸ್ತಾ ಇರ್ತಾಳೆ.
ಅಲ್ಲ, ಅದಕ್ಕೆ ಹಿಂಗೆ ರೋಡಲ್ಲಿ ಹತ್ಕೊಂಡು ಬಂದರೆ ಸರಿ ಹೋಗ್ಬಿಡ್ತೈತಾ? ಎಂತಕ್ಕೆ ನಿಮ್ಮ ಯಜಮಾನ ಸುಮ್ಮ ಸುಮ್ಮನೆ ಹೊಡಿಯೋದು? ಆಯಪ್ಪಗೇನು ಬುದ್ಧಿ ಐತಾ ಇಲ್ಲ? ಯಾವನ್ನ ಕೇಳಬೇಕು ಯಾವನ್ನ ಕೇಳಬಾರ್ದು ಗೊತ್ತಾಗಲ್ವಾ?
ನೋಡಕ್ಕ, ಇಲ್ಲಿ ಕೈ ಮೇಲೆಲ್ಲ ನೋಡು, ಹೆಂಗೆ ಬರೇ ಬಂದಿದೆ ನಮ್ಮ ಯಜಮಾನ್ರು ಹೊಡೆದಿರೋದು. ಜ್ವರ ಬರಂಗೆ ಆಗೈತೆ ಕಣಕ್ಕ. ಅದಕ್ಕೆ ಹಂಗೆ ಹೋಗಿ ಹಾಸ್ಪಿಟ್ಲ್ಗಾರು ತೋರಿಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ಹಂಗೆ ರಾತ್ರಿ ಎಲ್ಲ ನಿದ್ದೆ ಮಾಡಿದೆ, ಯೋಚನೆ ಮಾಡಿ ತಲೆನೋವು ಬಂದ್ಬಿಟ್ಟೈತಕ್ಕ. ತಲೆ ಬೇರೆ ತುಂಬ ನೋವ್ತಾ ಇದೆ.
ಅಯ್ಯೋ ಗಂಗಮ್ಮ, ಇವಾಗ ನೀನೊಂದು ಕೆಲಸ ಮಾಡು, ಮನೆ ಹತ್ರ ಹೋಗು, ನನ್ನ ಮೊಮ್ಮಗನವನೇ. ಹ್ಞೂ, ಅಲ್ಲಿ ಹಸಿರು ಕಲರ್ ಬಾಟ್ಲಲ್ಲಿ ಎಣ್ಣೆ ಇಟ್ಟಿದ್ದೀನಿ ನಾನು, ಅದನ್ನು ಸ್ವಲ್ಪ ಹಿಂಗೆ ತಲೆಗೆ ಹಚ್ಕೊ, ಇಸ್ಕೊಂಡು ಹ್ಞೂ ತಲೆನೋವೆಲ್ಲ ಕಮ್ಮಿ ಆಗುತ್ತೆ. ನೋಡೋಣ, ಸಂಜೆ ಗಂಟೆ ನೋಡಿ ಹಾಸ್ಪಿಟ್ಲಿಗೆ ನಾನು ಹೋಗ್ಬೈ, ಇನ್ನೇನು ಮಾಡೋದು? ಅಲ್ಲ, ನಿಮ್ಮ ಅತ್ತೆಗೇನು ಬುದ್ಧಿ ಬೇಡವಾ? ಈ ನಮ್ಮ ಈ ಬಾಳ್ ಬಾಳ್ತಾಳೆ ಅವಳು.
ಆಯ್ತಕ್ಕ, ಹಂಗೆ ಮಾಡ್ತೀನಿ.
ಹೋಗು, ಕೆಂಚವನೇ ಹ್ಞೂ ಹಸಿರು ಕಲರ್ ಬಾಟ್ಲ್ ಅಂತ ಹೇಳು, ತೆಗೆದು ಕೊಡ್ತಾನೆ, ತಗೊಂಡು ಹಚ್ಕೊ ಹೋಗಮ್ಮ. ನಾನೇ ಬಂದು ಕೊಡ್ಬೋದಾಗಿತ್ತು, ಸ್ವಲ್ಪ ಭಾಗ್ಯಮ್ಮನ ಮನೆ ಹತ್ರ ಹೋಗಿ ಬರ್ತೀನಿ, ಇನ್ನು ಅವಳು ಎಲ್ಲಿಗಾರು ಹೋದರೆ ಸಿಕ್ಕಲ್ಲ, ಅದಕ್ಕೆ ಏನೋ ತಪ್ಪು ತಿಳ್ಕೊಂಬೇಡ, ಹೋಗಿ ತಗೊಳಮ್ಮ ನೀನು.
ಆಯ್ತಾಯಿತು, ಸರಿ ಬಿಡಕ್ಕ.
ಸರಿ ತಾಯಿ, ಹುಷಾರಾಗಿ ಹೋಗು. ಹ್ಞೂ, ಹೋಗಿ ಬರ್ತೀನಿ ನಾನು.
ಹ್ಮ್ ಆ ರಾಕಿನಾರ ಬಂದಿದ್ರೆ ಆಟ ಹೋಗ್ಬೋದಾಯ್ತು. ಮನೆ ಹತ್ರ ಒಬ್ಬನೇ ಬೇಜಾರಾಗ್ತಿತ್ತು. ರಾಖಿ ಯಾಕೆ ಬರಲೇ ಇಲ್ಲ ಇವತ್ತು ಈ ಕಡೆ? ಹ್ಮ್ ನಾನಾರು ಹೋಗ್ಲಾ?
ಕೆಂಚ ಕೆಂಚ,
ಆತೆ ಹೇಳು, ಯಾಕ ಏನು?
ಏ ನಿಮ್ಮ ಅಜ್ಜಿ ಹೇಳ್ತಲ್ಲ, ತಲೆನೋವುದು ಏನೋ ಎಣ್ಣೆ ಐತಂತೆ ಹಚ್ಕೊಳಕ್ಕೆ, ಹಸಿರು ಕಲರ್ ಬಾಟ್ಲಂತೆ, ತಗೋಬೋಗು, ನಂಗೆ ತುಂಬ ತಲೆ ನೋವ್ತಾ ಇದೆ.
ಸರಿ ಕುತ್ಕೋ ಬಾತೆ, ಹೋಗಿ ತಗೊಂಬರ್ತೀನಿ ಇರು. ಈ ಅಜ್ಜಿ ಎಲ್ಲಿ ಬಾಟ್ಲಿ ಕೊಯ್ತು ಗೊತ್ತಾಗ್ತಿಲ್ವಲ್ಲ, ಯಾವ ಹಸಿರು ಬಾಟ್ಲು ಒಂದು ಗೊತ್ತಾಗ್ತಾ ಇಲ್ಲ. ಹಾ, ಒಂದು ಐಡಿಯಾ ಬಂತು. ಹಾ, ಅವತ್ತು ಅಪ್ಪ ಒಂದು ಹಸಿರು ಕಲರ್ ದೊಡ್ಡ ಬಾಟ್ಲ ತಂದಿತ್ತಲ್ಲ, ಹಾ ಅಪ್ಪ ಹೇಳ್ದವತ್ತು ಏನಕ್ಕೆ ಇದು ಬಾಟ್ಲು, ಏನ್ ಬಾಟ್ಲು ಅಂದಿದ್ಕೆ ತಲೆನೋವು ಔಷಧಿ ಇದು ಕುಡಿದ್ರೆ ತಲೆನೋವೆಲ್ಲ ಹೋಗುತ್ತೆ ಅಂತಪ್ಪ. ಹಾ ಬಾಟ್ಲಲ್ಲಿ ಅಪ್ಪ ಇಡ್ತಾ ಇದ್ದಿದ್ನ ನೋಡಿದೆ, ಅದನ್ನ ಅತ್ತೆ ಕೊಟ್ಬಿಟ್ರೆ ಅತ್ತೆಗೆ ತಲೆನೋವೆಲ್ಲ ಹೋಗ್ಬಿಡುತ್ತೆ ಅಷ್ಟೇ. ಗಂಗತ್ತೆ, ಹ್ಮ್ ಇದು ನೋಡು, ನಮ್ಮಪ್ಪ ತಲೆನೋವು ಬಂತಂದ್ರೆ ಇದನ್ನೇ ಕುಡಿಯೋದು. ಇದನ್ನ ಕುಡಿದ್ರೆ ಹ್ಮ್ ಸ್ವಲ್ಪ ಹೊತ್ತಿಗೆಲ್ಲ ತಲೆನೋವು ಮೇಲಾಗ್ಬಿಡುತ್ತೆ. ಗಂಗತ್ತೆ, ತಗೋ ನೀನು ಕುಡಿ. ಹ್ಮ್.
ಏ, ನಿಮ್ಮ ಅಜ್ಜಿ ಹೇಳಿದ್ದು ತಲೆಗೆ ಹಚ್ಕೊಳೋದು ಎಣ್ಣೆ ಅಂತಾರೋ, ಕುಡಿಯೋಕ್ಕೆಲ್ಲ ಹೇಳಿದ್ದು. ನೀನು ಯಾವುದು ತಗೋ ಅತ್ತೆ ಕುಡಿ ಅಂದ್ಕೊಂಡು ಬಂದಿದೆಯಲ್ಲ.
ಅಯ್ಯೋ ಗಂಗತ್ತೆ, ಆ ಎಣ್ಣೆಗಿಂತ ನೋಡಿ ಇದು ನಮ್ಮಪ್ಪ ಕುಡಿತಾರೆ ಇದು. ಹ್ಮ್ ಸ್ವಲ್ಪ ಹೊತ್ತಿಗೆಲ್ಲ ತಲೆನೋವು ಮೇಲಾಗ್ಬಿಡುತ್ತೆ. ನೀನು ಬೇಕಾದ್ರೆ ಕುಡ್ದು ನೋಡು. ಹ್ಮ್ ನಿನ್ಗಿರೋ ತಲೆನೋವೆಲ್ಲ ಹೋಗ್ಬಿಡುತ್ತೆ ಗಂಗತ್ತೆ. ಹ್ಮ್ ನಮ್ಮ ಅಜ್ಜಿ ಹೇಳಿರೋ ಎಣ್ಣೆ ಎಲ್ಲಿಟ್ಟೈತೋ ಗೊತ್ತಿಲ್ಲ, ಸಿಗ್ತಾ ಇಲ್ಲ. ಹ್ಮ್ ನೋಡಿ, ಇದು ಒಂದ್ಸತಿ ಕುಡ್ದು ನೋಡು, ನಿಂಗೆ ಗೊತ್ತಾಗುತ್ತೆ.
ಹ್ಞೂ ಸರಿ ಕೊಡಪ್ಪ, ಮೇಲಾದರೆ ಸಾಕು ನನಗೆ ತಲೆನೋವು. ಅಮ್ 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 ಹ್ಮ್ ಹ್ಮ್. ಏ ಮಂಜೆ, ಇದು ಏನೋ ಒಗ್ರೊಗ್ರು ಐತಲ್ಲರು?
ಅತ್ತೆ, ಔಷಧಿ ಎಲ್ಲ ಏನು ಸಿಹಿಯಾಗಿರುತ್ತಾ? ಹ್ಮ್ ಅದು ಹಂಗೆ ಒಬ್ರೊಬ್ರು ಇರುತ್ತೆ, ಕಸರಿ ಥರ ಇರುತ್ತೆ. ಅದು ಕುಡಿದ್ರೇನೆ ಮೇಲಾಗೋದು. ಹ್ಮ್ ನೀನು ಫುಲ್ಲು ಕುಡಿ ಅತ್ತೆ. ಹ್ಮ್ ನಮ್ಮಪ್ಪ ತಂದಿಡುತ್ತೆ. ಹ್ಮ್ ತಲೆನೋವು ಬಂತಂದ್ರೆ ತಗೋ ಬರುತ್ತೆ, ನೀನು ಕುಡಿ ಅತ್ತೆ.
ಹ್ಞೂ ಹೌದೇನೋ ಕೆಂಚ, ಸರಿ ಬಿಡು. ಹ್ಞೂ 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 ಹ್ಞೂ. ಹೇಯ್, ಯಾರೋ ನೀನು? ಇಲ್ಯಾಕೋ ಬಂದಿದೀಯಾ? ನೋಡು ನನ್ನ ಕೈಯಲ್ಲಿ ಹೆಂಗೈತೆ, ಇದರಲ್ಲಿ ಬಿಟ್ಟರೆ ಅಷ್ಟೇ.
ಈ ಗಂಗತ್ತೆಗೆ ಏನಾಯ್ತು? ಯಾಕೆ ಹಿಂಗಾಡ್ತೈತೆ? ಹ್ಞೂ ನಾನು ಇಲ್ಲಿಂದ ಓಡೋಗ್ತೀನಪ್ಪ. ಆಮೇಲೆ ಆ ಬಾಟ್ಲೆಲ್ಲ ನನಗೆ ಹೊಡೆದಿದ್ರೆ ನಾ ಹೋಗ್ಬಿಡ್ತೀನಿ ಫಸ್ಟು.
ಒಳಗೆ ಸೇರಿದರೆ ಗಂಡು, ಹುಡುಗಿಯಾಗುವಳ ಗಂಡು, ವಿಷಯಾಗಿದೆ ನೆಶೆಯೇರಿದೆ, ವಿಷಯಾಗಿದೆ ಈ ಲೋಕ. ಏ ಹೇ ಹೇ. ಈ ಮದ್ದು ಕುಡ್ದಾಗಿಂದ ನನ್ನ ತಲೆನೋವೆಲ್ಲ ಹೋಯ್ತು. ಇವತ್ತು ಮನೆಗೆ ಹೋದ್ಮೇಲೆ ಇದೆ, ನನ್ನ ಗಂಡನಿಗೂ ಇದೆ, ನಮ್ಮ ಅತ್ತೆಗೂ ಇದೆ. ಇದೇ ಬಾಟ್ಲಿಂದ ಅರ್ಥಲ್ಲೇ ಹೊಡಿತೀನಿ ನಾನು ಇವತ್ತು, ಬಿಡಲ್ಲ.
ಗುಂಡು ಇದ್ದರೆ ತುಂಡು ನಾಲ್ಗೆಗೆ ತೋರು, ಗುಂಡನ ಗುಂಡನ ನೀ ತುಂಬ ತುಂಬ ಫ್ರೆಂಡನ. ಹೋಗ ಕೋಳಿಗೆ ಖಾರ ಮಸಾಲೆ, ಖಾರ ಮಸಾಲೆ, ಮೇಕೆಗೆ ಮಿರ್ಚಿ ಮಸಾಲೆ, ಮಿರ್ಚಿ ಮಸಾಲೆ. ಇವತ್ತು ನಾನು ನಮ್ಮ ಅತ್ತೆ ತಲೆ ಹೊಡಿಲೇಬೇಕು ನಾನು ಈ ಬಾಟ್ಲಿಂದ. ಇವತ್ತೈತೆ ನಮ್ಮ ಅತ್ತೆಗೆ.